ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Jyothi Pradvith YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ಇದು ಮಂಡೇ ವ್ಲಾಗ್ ಆಗಿರುತ್ತೆ ಸಂಜೆ. ಇದರಲ್ಲಿ ರುಟೀನ್ ವ್ಲಾಗ್ ಎಲ್ಲ ಏನೂ ಕವರ್ ಮಾಡಿಲ್ಲ ನಾನು. ಆ್ಯಕ್ಚುಲಿ ರುಟೀನ್ ವ್ಲಾಗ್ಸ್ನ ಶೂಟ್ ಮಾಡೋಕ್ಕೆ ಟೈಮ್ ಆಗ್ತಾ ಇಲ್ಲ, ಅದಕ್ಕೋಸ್ಕರ ಜಸ್ಟ್ ರೆಸಿಪೀಸನ್ನ ಮಾತ್ರ ಶೂಟ್ ಮಾಡ್ತಾ ಇದ್ದೀನಿ. ಜವಾರಿ ಹೆಲ್ದಿ ಫುಡ್ಡನ್ನು ಮಾಡ್ಕೋಬೇಕು ಇವತ್ತು ರಾತ್ರಿಗೆ ಅಂತ ನಾನು ಪ್ಲ್ಯಾನ್ ಮಾಡಿಕೊಂಡೆ. ಸೊ ಇವತ್ತು ಕೆಲಸದ ಮೇಲೆ ಹೊರಗೆ ಹೋಗಿದ್ದೆ. ಬರುವಾಗ ನಮ್ಮ ವರ್ಕರ್ ಒಬ್ಬರು ನನಗೆ ಈ ಒಂದು ನನ್ನ ಫೇವ್ರೆಟ್ ಸೊಪ್ಪನ್ನು ನನಗೆ ತಂದುಕೊಟ್ರು. ಸೊ ನೀವೆಲ್ಲ ನೋಡೇ ಇರ್ತೀರಾ, ಪ್ಯಾಕಿಂಗ್ ಸಮೇತ ಹಾಗೆ ಇಟ್ಟಿದ್ದೀನಿ, ಹಾಗೆ ತೋರಿಸ್ತಾ ಇದ್ದೀನಿ. ನುಗ್ಗಿ ಸೊಪ್ಪು ಅಂತ ಕರಿತೀವಿ ನಾವು. ಯೂಶ್ವಲಿ ಎಲ್ಲ ಕಡೆನೂ ಹೀಗೆ ಕರೀತಾರಂತಾನೆ ಅಂದ್ಕೊಂಡಿದ್ದೀನಿ, ನುಗ್ಗೆ ಸೊಪ್ಪು ನುಗ್ಗಿ ಸೊಪ್ಪು ಅಂತ. ನಾವು ಕೂಡ ನುಗ್ಗಿ ಸೊಪ್ಪು ಅಂತಲೇ ಕರಿತೀವಿ. ಆ್ಯಂಡ್ ನನಗೆ ಸ್ವಲ್ಪ ಹೂವು ಎಲ್ಲ ಬೇಕಿತ್ತು, ಅದು ಕೂಡ ಇದೆ ಇದರಲ್ಲಿ ನೋಡಿ. ಹೂವು ಎಲ್ಲ ಬೇಕಿತ್ತು, ಮಳೆಗಾಲ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಚಿಗುರಿತ್ತು. ನನಗಂತೂ ಸಖತ್ತು ಇಷ್ಟ ಆಯಿತು. One of my favourite food ಈ ನುಗ್ಗಿ ಸೊಪ್ಪಿಂದ ಏನೇ ಮಾಡಿದ್ರು ನನಗೆ ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ಇದರಲ್ಲಿ ತುಂಬಾ lots of health health benefits ಇದ್ದಾವೆ. ಆ್ಯಂಡ್ ನಾನು ಕುಕಿಂಗ್ ಮಾಡುವಾಗ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಸೊ that ನಿಮಗೆ ವ್ಲಾಗ್ ಬೋರ್ ಅನ್ಸಲ್ಲ. ಆ್ಯಂಡ್ ನಾನು ಈ ಸೊಪ್ಪನ್ನು ಬಳಸ್ಕೊಂಡು ಇವತ್ತು ನಮ್ಮಮ್ಮ ಮಾಡ್ತಾಯಿದ್ರು ಆ್ಯಂಡ್ ನಮ್ಮ ಅಜ್ಜಿ ಕೂಡ ಮಾಡ್ತಾಯಿದ್ರು ಈ ರೆಸಿಪಿನ. ಸೊಪ್ಪಿನ ಉದ್ಕ ಅಂತ ಮಾಡ್ತಾರೆ. ಇದನ್ನ ಪಲ್ಯ ಮಾಡಿಬಿಟ್ಟು ನೆಕ್ಸ್ಟ್ ಹೆಸರು ಬಸ್ದಿರ್ತಾರಲ್ವ, ಅದರಲ್ಲಿ ಒಂದು ಉದಕನ ಮಾಡ್ತೀವಿ ನಾವು ಮನೆಯಲ್ಲಿ. ಮೋಸ್ಟ್ ಪ್ರಾಬಬ್ಲಿ ಸುಮಾರು ಜನ ಮಾಡ್ತೀರಾ ಅನ್ಸುತ್ತೆ, ಬಟ್ ವೆರೈಟೀಸ್ ಆಫ್ ಮೆಥಡಲ್ಲಿ ಮಾಡ್ತಾರೆ ಎಲ್ರೂ. ಸೊ ನಾನು ಒಂದು ಡಿಫ್ರೆಂಟ್ ಟೈಪಲ್ಲಿ ಮಾಡಿ ನಿಮಗೆ ತೋರಿಸೋಣ ಅಂತ. ನಾನು ಎಸ್ಪೆಷಲಿ ಮಳೆಗಾಲದಲ್ಲಿ ಸ್ವಲ್ಪ ಜಾಸ್ತಿನೇ ಇಷ್ಟಪಡ್ತೀನಿ ನುಗ್ಗೆ ಸೊಪ್ಪನ್ನು. ಯಾಕೆ ಅಂದರೆ ಇದು ಸ್ವಲ್ಪ ಹೀಟು ಕೂಡ ಹೌದು. ನನಗೆ ನುಗ್ಗೆ ಸೊಪ್ಪು ತಿಂದರೆ ಹೀಟ್ ಆಗುತ್ತೆ ಅನ್ನೋರು ಖಂಡಿತ ಮಳೆಗಾಲದಲ್ಲಿ ತಿನ್ನಿ. ಸೊ ನಾನು ಇದರಿಂದ ಉದ್ಕನ ಹೇಗೆ ಮಾಡ್ತೀನಿ, ಸೊಪ್ಪಿನ ಪಲ್ಯನ ಹೇಗೆ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಈ ವ್ಲಾಗ್ನಲ್ಲಿ ಶೇರ್ ಮಾಡ್ತೀನಿ. ಬನ್ನಿ, ಫುಲ್ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ನಿಜವಾಗ್ಲೂ ಒಂದು ಒಳ್ಳೆ ಹೆಲ್ದಿ ರೆಸಿಪಿನ ನೀವು ಟ್ರೈ ಮಾಡ್ಬೋದು ಈ ವಿಡಿಯೋ ಫುಲ್ ನೋಡಿದ್ರೆ. ಸೊ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ನುಗ್ಗೆ ಸೊಪ್ಪಿನ ಉದ್ಕ ಮಾಡೋದಕ್ಕೆ ನಾವು ಫಸ್ಟು ಬೇಳೆನ ಬೇಯಿಸ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಒಂದು ಪಾತ್ರೆಯಲ್ಲಿ ಒಂದು ದೊಡ್ಡ ಲೋಟದಿಂದ ಎರಡು ಲೋಟದಷ್ಟು ನೀರನ್ನು ಹಾಕ್ಕೊಂಡು ನೀರು ಕುದಿಯೋಕ್ಕೆ ಅಂತ ಇಟ್ಟಿದ್ದೀನಿ. ನೋಡಿ, ನೀರು ಕುದೀತಾ ಇದೆ. ಆ್ಯಂಡ್ ನಾನು ಒಂದು ಟೀ ಲೋಟದಷ್ಟು ತೊಗರಿ ಬೇಳೆನ ಆಲ್ರೆಡಿ ತೊಳೆದು ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ. ಆ ಬೇಳೆನೂ ಕೂಡ ನಾನು ಈ ಕುದೀತಾ ಇರೋ ನೀರಿಗೆ ಸೇರಿಸ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಯೋಕ್ಕೆ ಅಂತ ಬಿಡ್ತೀನಿ. ಬೇಳೆ ತುಂಬ ಚೆನ್ನಾಗಿ ಬೇಯಬೇಕು. ಬೇಳೆ ಎಷ್ಟು ಚೆನ್ನಾಗಿ ಬೇಯುತ್ತೋ ಇದರಿಂದ ಬರೋ ಏನು ಉದ್ಕ ಕೂಡ ಅಷ್ಟೇ ಟೇಸ್ಟಿಯಾಗಿ ಬರುತ್ತೆ ಆ್ಯಂಡ್ ಅಷ್ಟೇ ತಿಕ್ಕಾಗಿ ಬರುತ್ತೆ. ಅದು ತಿಕ್ಕಾಗಿ ಬಂದಷ್ಟು ನಮಗೆ ಟೇಸ್ಟು ತುಂಬಾ ರುಚಿಯಾಗಿ ಬರುತ್ತೆ. ಈಗ ಬೇಳೆ ಬೇಯಲಿ, ಬೇಳೆ ಬೇಯೋಷ್ಟರಲ್ಲಿ ನಾವು ಸೊಪ್ಪು ಸೋಸ್ಕೊಂಡು ಬರೋಣ. ನಾನು ಇಲ್ಲಿ ಹೊರಗಡೆ ಸೊಪ್ಪು ಸೋಸೋಣ ಅಂತ ಕೂತ್ಕೊಂಡೆ. ನಾವು ಯಾವಾಗಲೂ ಸೊಪ್ಪು ಸೋಸುವಾಗ ಸ್ವಲ್ಪ ಎಳೆದನ್ನೇ ತೊಗೋಬೇಕು, ಬಲ್ತಿರೋದು ಅಷ್ಟೊಂದು ರುಚಿಯಾಗಿ ಬರಲ್ಲ. ಆ್ಯಂಡ್ ನಾವು ನಿಜವಾಗ್ಲೂ ನಾವು ಊಟದಲ್ಲಿ ಸೇರಿಸ್ಕೊಳ್ಳೇಬೇಕಾಗಿರುವಂಥ ತರಕಾರಿಗಳು, ಸೊಪ್ಪುಗಳಲ್ಲಿ ಇದು ಕೂಡ ಒಂದು. ಯಾಕೆಂದರೆ ಇದರಲ್ಲಿ ಅಷ್ಟೊಂದು ಹೆಲ್ತ್ ಬೆನಿಫಿಟ್ಸ್ ಇದ್ದಾವೆ. ಇದರಲ್ಲಿ ಕ್ಯಾಲ್ಶಿಯಮು, ಫಾಸ್ಫರಸ್ಸು ಹೇರಳವಾಗಿ ಇರೋದ್ರಿಂದ ಆರ್ಥ್ರೈಟಿಸು ಮತ್ತು ಸಂಧಿವಾತ ಏನು ಪ್ರಾಬ್ಲಮ್ಸ್ ಇದೆಯಲ್ಲ, ಜಾಯಿಂಟ್ ಪೇನ್ ಇರೋರೆಲ್ಲ ಖಂಡಿತ ವೀಕ್ಲಿ ಟೂ ಟೈಮ್ಸ್ ಆದರೂ ಇದನ್ನು ತೊಗೊಳ್ಳಿ, ಒಳ್ಳೆ ರಿಸಲ್ಟ್ ಇದೆ. ಇನ್ಫೆಕ್ಷನ್ ಎಲ್ಲ ಬೇಗನೆ ಕಡಿಮೆ ಆಗುತ್ತೆ. And liver problems, cardiac problems ಇರ್ಬೋದು, ಆ್ಯಂಡ್ ನಮ್ಮ ಸ್ಕಿನ್ ಹೆಲ್ತಿಗಾಗಿರ್ಬೋದು, ನಮ್ಮ ಕೂದಲಿನ ಆರೋಗ್ಯಕ್ಕಾಗಿರ್ಬೋದು, ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರ್ಬೋದು, ಆ್ಯಂಡ್ ರಕ್ತ ಕಡಿಮೆ ಆಗಿರೋದಾಗಿರ್ಬೋದು, ಇದೆಲ್ಲ ಪ್ರಾಬ್ಲಮ್ಸಿಗೂ ಒಂದೇ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಗರ್ಭಿಣಿಯವರು ಖಂಡಿತ ತೊಗೊಳ್ಳಿ, ಬೇಗನೆ ಎಚ್ ಬಿ ಇಂಪ್ರೂವ್ ಆಗುತ್ತೆ. ನಿಮಗೆ ಹೀಟ್ ಆಗುತ್ತೆ ಅಂತ ಅನಿಸಿದ್ರೆ ಒಂದು ಲೋಟ ಮಜ್ಜಿಗೆ ತೊಗೊಳ್ಳಿ. ಹೀಟ್ ಆಗುತ್ತೆ ಅಂತ ಮಾತ್ರ ಯಾರೂ ಅವಾಯ್ಡ್ ಮಾಡಬೇಡಿ. ಶುಗರು ಬಿ ಪಿ ಇರೋರು ಕೂಡ ಖಂಡಿತ ತಗೊಳ್ಳಿ, ಶುಗರನ್ನು ಕಂಟ್ರೋಲ್ ಮಾಡುತ್ತೆ ಆ್ಯಂಡ್ ಬಿ ಪಿ ಕೂಡ ಕಡಿಮೆ ಮಾಡುತ್ತೆ. ಎಷ್ಟೋ ಜನಕ್ಕೆ ಗೊತ್ತೇ ಇರಲ್ಲ. ಓಕೆ, ಇಲ್ಲಿ ಬೇಳೆ ಬೆಂದಿದೆ, ಒಂದು ನೈಂಟಿ ಫೈವ್ ಪರ್ಸೆಂಟ್ ಅಷ್ಟು ಬೇಳೆ ಚೆನ್ನಾಗಿ ಬೆಂದಿದೆ. ನಾನು ನುಗ್ಗಿ ಸೊಪ್ಪನ್ನು ಎರಡು ಸಲ ನೀಟಾಗಿ ತೊಳೆದಿಟ್ಕೊಂಡಿದ್ದೆ, ಅದನ್ನು ಈ ಬೆಂದಿರೋ ಬೇಳೆಗೆ ಸೇರಿಸ್ತಾ ಇದ್ದೀನಿ. ಈ ನುಗ್ಗಿ ಸೊಪ್ಪು ಮತ್ತು ಬೇಳೆನ ಬೇಯಿಸಿರೋ ನೀರಿಗೆ ಬೇಕಾದರೆ ನೀವು ಸೂಪ್ ಥರನೂ ಮಾಡ್ಕೊಂಡು ಕುಡಿಬೋದು. ಅದು ಕೂಡ ಬೋನ್ ಹೆಲ್ತಿಗಂತೂ ತುಂಬಾ ಒಳ್ಳೆಯದು. ಖಂಡಿತ ವೀಕ್ಲಿ ಒನ್ ಟೈಮ್ಸ್ ಆದರೂ ಈ ಸಂಧಿವಾತ ಇರೋರು ನುಗ್ಗಿ ಸೊಪ್ಪನ್ನು ತೊಗೊಳ್ಳಿ, ತುಂಬ ಒಳ್ಳೆ ರಿಸಲ್ಟ್ ಇದೆ. ಪೇಯ್ನ್ ಎಲ್ಲ ಬೇಗನೆ ರಿಲೀಫ್ ಆಗುತ್ತೆ. ಆ್ಯಂಡ್ ಇಲ್ಲಿ ನಾನೊಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೇ. ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಸೊಪ್ಪು ಎಲ್ಲ ಮತ್ತು ಬೇಳೆ ಕೂಡ ಚೆನ್ನಾಗಿ ಬೇಯೋಕ್ಕೆ ನಾವು ಒಂದು ಸಲ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿಟ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ನುಗ್ಗಿ ಸೊಪ್ಪಿನ ಸೂಪ್ ರೆಸಿಪಿ ಯಾರಿಗಾದರೂ ಬೇಕಿತ್ತು ಅಂದರೆ ಖಂಡಿತ ನನಗೆ ಕಮೆಂಟ್ ಮಾಡಿ, ನಾನು ರೆಸಿಪಿನ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನುಗ್ಗಿ ಸೊಪ್ಪಿಂದ ವೆರೈಟೀಸ್ ಆಫ್ ರೆಸಿಪೀಸ್ನ ಮಾಡ್ಬೋದು. ಆ್ಯಂಡ್ ನನಗೆ ಗೊತ್ತಿರೋ ರೆಸಿಪೀಸನ್ನೆಲ್ಲನೂ ಫ್ಯೂಚರ್ ಡೇಸಲ್ಲಿ ಒಂದೊಂದಾಗಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಎಲ್ಲರೂ ಸ್ಕಿಪ್ ಮಾಡದೆ ನೋಡಿ. ಮ್ಯಾಕ್ಸಿಮಮ್ ನನ್ನ ಎಲ್ಲ ವೀಡಿಯೋಸಲ್ಲೂ ನಾನು ನಾನು ಏನು ರೆಸಿಪಿ ಮಾಡ್ತೀನೋ ಅದ್ರ ಬಗ್ಗೆ ಏನು ಬೆನಿಫಿಟ್ಸ್ ಇದೆ ಅಂತೆಲ್ಲನೂ ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಯಾಕೆ ಅಂದರೆ ಸುಮಾರು ಜನಕ್ಕೆ ಗೊತ್ತಿರಲ್ಲ ಯಾವ ಥರ ಹೆಲ್ತ್ ಪ್ರಾಬ್ಲಮ್ಸ್ ಇದ್ದರೆ ನಾವು ಯಾವ ಥರ ಫುಡ್ ತೊಗೋಬೇಕು, ಯಾವ ಥರ ತರಕಾರಿ ತೊಗೋಬೇಕು ಅಂತ ಗೊತ್ತಿರಲ್ಲ. ಅವರೆಲ್ಲರೂ ತಿಳ್ಕೊಳ್ಳಿ ಅನ್ನೋ ಉದ್ದೇಶಕ್ಕೇ ನಾನು ಪ್ರತಿಯೊಂದು ರೆಸಿಪೀಸ್ನಲ್ಲೂ ಕೂಡ ಹೆಲ್ತ್ ಬೆನಿಫಿಟ್ಸ್ನ ಹೇಳ್ತಾ ಇರ್ತೀನಿ. ಆ್ಯಂಡ್ ನಾವು ಈಗ ಚಟ್ನಿ ಪುಡಿ ಮಾಡ್ಕೋಬೇಕಾಗುತ್ತೆ.
ನಾವು ಅದನ್ನು ಖಾರದ ಪುಡಿ ಅಂತ ಕರಿತೀವಿ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ನಾಲ್ಕು ಒಣಮೆಣಸಿನ್ಕಾಯಿನ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿ ಎಣ್ಣೆ ಏನು ಹಾಕೋ ಅವಶ್ಯಕತೆ ಇಲ್ಲ, ಹಾಗೇ ಹುರ್ಕೋಬೇಕಾಗುತ್ತೆ. ಒಣಮೆಣ್ಸಿನ್ಕಾಯಿ ತುಂಬ ಜಾಸ್ತಿ ಏನು ಫ್ರೈ ಆಗೋದು ಅವಶ್ಯಕತೆ ಇಲ್ಲ, ಸ್ವಲ್ಪ ಬ್ಲಾಕ್ ಬ್ಲಾಕ್ ಪ್ಯಾಚಸ್ ಥರ ಅನಿಸುತ್ತಲ್ವ, ಅಷ್ಟಾದರೆ ಸಾಕು. ಈಗ ನೀವು ನೋಡ್ತಿರ್ಬೋದು ಒಣಮೆಣ್ಸಿನ್ಕಾಯಿ ಫ್ರೈ ಆಗಿದೆ. ನಾನು ಇದನ್ನು ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಆ್ಯಂಡ್ ಅದೇ ಕಾ ಚಟ್ನಿ ಪುಡಿ ಮಾಡೋದಕ್ಕೋಸ್ಕರನೇ ಒಂದು ಫಿಸ್ಟ್ ಅಂದರೆ ಒಂದು ಮುಷ್ಟಿಯಷ್ಟು ನಾನು ಕಡಲೆ ಬೀಜನ ತೊಗೊಂಡಿದ್ದೀನಿ. ಅದನ್ನು ಕೂಡ ಇದೇ ಬಾಣಲಿಗೆ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಆ್ಯಂಡ್ ಶೇಂಗಾ ಬೀಜ ಕೂಡ ಅಷ್ಟೇ, ತುಂಬ ಏನು ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಒಟ್ಟು ಸೀದೋಗ್ಬಾರ್ದು ಅಷ್ಟೇನೆ. ಕೈ ಬಿಡ್ದಲೇ ಸ್ವಲ್ಪ ತಿರುಗಿಸ್ತಾ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಶೇಂಗಾ ಬೀಜದಲ್ಲೂ ಕೂಡ ಐರನ್ ಕಂಟೆಂಟ್ ತುಂಬ ಜಾಸ್ತಿನೇ ಇದೆ, ಬ್ಲಡ್ ಇಂಪ್ರೂವ್ ಆಗುತ್ತೆ. ದಪ್ಪ ಆಗಬೇಕು ಅಂತ ಇರೋರು, ಬ್ಲಡ್ ಇಂಪ್ರೂವ್ ಆಗಬೇಕು ಅಂತ ಇರೋರು ಖಂಡಿತ ಶೇಂಗಾ ಬೀಜನ ತಗೊಳ್ಳಿ. ಒಂದು ಸಲ ಸೊಪ್ಪು ಬೆಂದಿದೆಯಾ ನೋಡೋಣ ಅಂತ ಒಂದು ಸಲ ಎಲ್ಲ ಮಿಕ್ಸ್ ಮಾಡಿ ನೋಡ್ತಾ ಇದ್ದೆ. ಇನ್ನೂ ಸೊಪ್ಪು ಬೇಯಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಒಂದು ಸಲ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಮತ್ತೆ ಲಿಡ್ ಕ್ಲೋಸ್ ಮಾಡಿ ಬೇಯಕ್ಕಂತಲೇ ಬಿಟ್ಟಿದ್ದೀನಿ ಲೋ ಫ್ಲೇಮಲ್ಲಿ. ಆ್ಯಂಡ್ ನೆಕ್ಸ್ಟ್ ಈಗ ಖಾರದ ಪುಡಿ ರುಬ್ಬೋದಕ್ಕೋಸ್ಕರ ನಾವೇನಾಗಲೇ ಒಣಮೆಣಸಿನ್ಕಾಯಿ ಮತ್ತು ಶೇಂಗಾ ಬೀಜನ ಹುರಿದಿಟ್ಕೊಂಡಿದ್ವಲ್ಲ, ಅದಷ್ಟು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇದ್ರ ಜೊತೆಗೆ ನಾನು ಒಂದು ಆರು ಬೆಳ್ಳುಳ್ಳಿನ ಸಿಪ್ಪೆ ಸಹಿತ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸಿಪ್ಪೆ ತೆಗಿಬೇಡಿ, ಹಾಗೇ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಸಿಪ್ಪೆ ತೆಗಿದೆಲೆ ಹಾಕ್ಕೊಳ್ಳಿ. ಆ್ಯಂಡ್ ಇದಕ್ಕೆ ಒಂದು ಒನ್ ಬೈ ಫೋರ್ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ನೋಡಿ ಹಾಕ್ಕೊಳ್ಳಿ, ಯಾಕೆ ಅಂದರೆ ನಾವು ಸೊಪ್ಪು ಬೇಯಿಸುವಾಗ ಉಪ್ಪು ಹಾಕಿದ್ದೀವಲ್ವ, ಈಗಲೂ ಕೂಡ ಉಪ್ಪು ಜಾಸ್ತಿ ಹಾಕ್ಕೊಂಡ್ರೆ ಅಲ್ಲೂ ಉಪ್ಪು ಇಲ್ಲೂ ಉಪ್ಪು ಜಾಸ್ತಿ ಆಗಿಬಿಡುತ್ತೆ, ಅದಕ್ಕೆ ನೋಡಿ ಹಾಕ್ಕೊಳ್ಳಿ. ನಾನಿಲ್ಲಿ ಗ್ರೈಂಡ್ ಮಾಡಿದ್ದೀನಿ, ಇದು ಪೌಡ್ರ್ ಥರ ನೋಡ್ತಿರ್ಬೋದು. ಒಂದೊಳ್ಳೆ ಫೈನ್ ಪೌಡ್ರ್ ಆಗಬೇಕು ಇದು. ಯಾವುದೇ ರೀತಿ ನೀರು ಏನೂ ಹಾಕಬಾರ್ದು. ನಾನು ಏನು ತೋರಿಸಿದ್ನಲ್ವ ನಾಲ್ಕು ಇಂಗ್ರೀಡಿಯೆಂಟ್ಸ್ ಅಷ್ಟೇ ಹಾಕ್ಕೊಂಡು ಚೆನ್ನಾಗಿ ಪೌಡ್ರ್ ಮಾಡ್ಕೋಬೇಕು. ಒಂದೊಳ್ಳೆ ಫೈನ್ ಪೌಡ್ರ್ ಆಗಬೇಕು. ಈ ರೀತಿ ತೋರಿಸ್ತೀನಿ ನೋಡಿ ಇವಾಗ. ನೋಡಿ ಈ ಥರ ಸ್ಮೆಲ್ ಅಂತೂ ಗಮ್ ಅಂತ ಬರ್ತಿದೆ ನನಗೆ. ನಾವು ಇದೇ ಥರನೇ ಚಟ್ನಿ ಪುಡಿ ಮಾಡೋದು. ಸೈಡ್ಸಿಗೆ ಕೂಡ ಇದನ್ನು ಯೂಸ್ ಮಾಡ್ಬೋದು, ಒನ್ ವೀಕ್ವರೆಗೂ ಇಟ್ಕೋಬೋದು, ಏನೂ ಹಾಳಾಗಲ್ಲ. ಆ್ಯಂಡ್ ನೆಕ್ಸ್ಟು ನಮ್ಮ ಸೊಪ್ಪಿನ ಕತೆ ಏನಾಯಿತು ಅಂತ ನೋಡ್ತಾ ಇದ್ದೆ.
ಸೊಪ್ಪು ಬೇಳೆ ಎಲ್ಲ ಚೆನ್ನಾಗಿ ಬೆಂದಿತ್ತು. ನೀವು ನೋಡಿದ್ರೆ ಗೊತ್ತಾಗುತ್ತೆ ಚೆನ್ನಾಗಿ ಬೆಂದಿದೆ ಅಂತ. ಇಲ್ಲಾಂದರೆ ಸ್ವಲ್ಪ ಸೊಪ್ಪನ್ನು ತಗೊಂಡು ಕೈಯಲ್ಲಿ ಈ ಥರ ಇಸ್ಕಿ ನೋಡಿದ್ರೆ ಸೊಪ್ಪು ಚೆನ್ನಾಗಿ ಬೆಂದಿದೆ ಅಂತ ಗೊತ್ತಾಗುತ್ತೆ. ಇಲ್ಲಾಂದರೆ ಸ್ವಲ್ಪ ಬಾಯಲ್ಲಿ ಇಟ್ಕೊಂಡು ತಿಂದು ನೋಡಿದ್ರೂ ಗೊತ್ತಾಗುತ್ತೆ. ಅದು ಬೆಂದಿಲ್ಲ ಅಂದರೆ ಕರಿ ಕರಿ ಅಂತ ಅನ್ನುತ್ತೆ, ಇಲ್ಲ ಅಂದರೆ ಸಾಫ್ಟಾಗಿ ಬ್ಲೆಂಡ್ ಆಗುತ್ತೆ. ಅದೇ ನಮಗೆ ಸೊಪ್ಪು ಚೆನ್ನಾಗಿ ಬೆಂದಿದೆ ಅಂತ ಗೊತ್ತಾಗೋದು. ಸೊಪ್ಪು ಮತ್ತು ಬೇಳೆ ಎಷ್ಟು ಚೆನ್ನಾಗಿ ಬೇಯುತ್ತೋ ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಆ್ಯಂಡ್ ನೀರು ತುಂಬ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗ್ಬೇಡಿ, ತೆಳ್ಳಗೆ ಬಂದಷ್ಟು ಅದು ಟೇಸ್ಟಿ ಅನಿಸಲ್ಲ. ಸ್ವಲ್ಪ ಅದ್ರ ಹೆಸ್ರು ಕ್ವಾಂಟಿಟಿ ಕಡಿಮೆ ಇದ್ರೇ ಟೇಸ್ಟ್ ಅಂತ ಅನಿಸುತ್ತೆ. ಓಕೆ, ಈಗ ನಾನು ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿಕೊಂಡು ಪಾತ್ರೆನ ಕೆಳಗೆ ಇಳಿಸಿದ್ದೀನಿ. ಒಂದು ಬೌಲ್ ತೊಗೊಂಡಿದ್ದೀನಿ. ಯಾಕೆ ಅಂದರೆ ಇದ್ರೊಳಗಡೆ ಇರೋ ಹೆಸ್ರನ್ನೆಲ್ಲ ನಾವು ಸೆಪ್ರೇಟ್ ಮಾಡಬೇಕಾಗತ್ತೆ, ಅದಕ್ಕೋಸ್ಕರ. ನೋಡಿ, ಈ ಥರ ನಾನೊಂದು ಸ್ಪೂನ್ ಹೆಲ್ಪ್ ತೊಗೊಂಡು ಸೊಪ್ಪು ಮತ್ತು ಅದರ ಹೆಸ್ರನ್ನ ಸಪ್ರೇಟ್ ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ ಸ್ಟ್ರೈನರ್ ಬಳಸ್ಬೋದು, ಏನು ತೊಂದರೆ ಏನಿಲ್ಲ. ನನಗೆ ಹೀಗೆ ಕಂಫರ್ಟಬಲ್ಲು, ನಮ್ಮ ಮನೆಯಲ್ಲೂ ಕೂಡ ಹೀಗೆ ಮಾಡಿ ಅಭ್ಯಾಸ, ಅದಕ್ಕೋಸ್ಕರ ನಾನು ಹೀಗೆ ಮಾಡ್ತೀನಿ. ಬಟ್ ನಮ್ಮಮ್ಮ ಸ್ಟ್ರೈನರ್ ಬಳಸ್ತಾರೆ. ಸೊ ನೀವು ನೋಡ್ತಿರ್ಬೋದು, ನಾನು ಸೆಪ್ರೇಟ್ ಮಾಡಾಯಿತು. ಒಂದು ಈಗ ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಈಗ ಒಂದು ಪ್ಲೇಟ್ ತೊಗೊಂಡಿದ್ದೀನಿ ನಾನು. ಇದಕ್ಕೆ ನಾವೇನು ಸೊಪ್ಪು ಸ್ಟ್ರೈನ್ ಮಾಡಿಟ್ಟಿದ್ವಲ್ಲ, ಆ ಸೊಪ್ಪನ್ನ ಈ ಪ್ಲೇಟ್ ಒಳಗಡೆ ಹಾಕ್ಕೊಂಡು ತಣ್ಣಗಾಗಕ್ಕೆ ಅಂತ ಬಿಡ್ತೀನಿ. ಯಾಕೆ ಅಂದರೆ ಇದರಲ್ಲಿ ಇನ್ನೂ ಹೆಸ್ರು ಇದೆ, ಅದರಲ್ಲಿ ಏನು ನೀರಿತ್ತಲ್ಲ ಅದು ಇನ್ನೂ ಫುಲ್ ಕ್ಲೀನಾಗಿ ಸ್ಟ್ರೈನ್ ಆಗಿಲ್ಲ, ಅದಕ್ಕೋಸ್ಕರ ಅದು ಕೈಯಲ್ಲಿ ಹಿಂಡಬೇಕು. ಬಿಸಿ ಇರುತ್ತಲ್ವ, ಅದಕ್ಕೋಸ್ಕರ ನಾನು ಸ್ವಲ್ಪ ತಣ್ಣಗಾಗಲಿ ಅಂತ ಒಂದು ಪ್ಲೇಟಲ್ಲಿ ಎಲ್ಲ ನೀಟಾಗಿ ಸ್ಪ್ರೆಡ್ ಮಾಡಿ ಇಡ್ತಾಯಿದ್ದೀನಿ. ಒಂದು ಫೈವ್ ಮಿನಿಟ್ಸ್ ಬಿಟ್ಟರೆ ಸಾಕು, ಅದು ತಣ್ಣಗಾಗುತ್ತೆ. ಆ್ಯಂಡ್ ಈಗ ನಾವೇನು ಹೆಸ್ರು ತೆಗೆದಿಟ್ಟಿದ್ವಲ್ಲ ಅದಕ್ಕೆ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಬಿಸಿಗೇನೆ ಹುಣಸೆ ಹಣ್ಣೆಲ್ಲ ಏನು ಹುಳಿ ಬಿಟ್ಕೊಳ್ಳುತ್ತೆ. ಈಗ ಇದನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ನಾನು ಪಕ್ಕಕ್ಕೆ ಎತ್ತಿಡ್ತಾ ಇದ್ದೀನಿ. ನೆಕ್ಸ್ಟ್ ಈಗ ನಾನು ಸ್ಟವ್ ಆನ್ ಮಾಡಿಕೊಂಡು ಮುದ್ದೆಗೋಸ್ಕರ ಒಂದು ಟೀ ಲೋಟದಷ್ಟು ಅಕ್ಕಿನ ತೊಳೆದು ಒಂದು ದೊಡ್ಡ ಲೋಟದಷ್ಟು ನೀರನ್ನು ಹಾಕಿ ಇಟ್ಟಿದ್ದೀನಿ. ಈಗ ಇಲ್ಲಿ ನೋಡಿ, ಸೊಪ್ಪು ತಣ್ಣಗಾಗಿದೆ ಆಲ್ರೆಡಿ. ತೀರಾ ಏನು ತಣ್ಣಗಾಗಿಲ್ಲ, ಸ್ವಲ್ಪ ಬಿಸಿನೇ ಇದೆ. ನೋಡಿ, ಇದರಲ್ಲಿ ಇನ್ನೂ ನೀರಿರೋದ್ರಿಂದ ನಾನು ಈ ಥರ ಕೈಯಿಂದ ಹಿಂಡ್ಕೊಂಡು ಸೊಪ್ಪು ಮತ್ತು ಅದರಲ್ಲಿರೋ ಹೆಸರನ್ನ ಸೆಪ್ರೇಟ್ ಮಾಡ್ತಾಯಿದ್ದೀನಿ. ನಾವೇನೇ ಸ್ಟ್ರೈನರಲ್ಲಿ ಹಾಕಿದ್ರೂ ಕೂಡ ನಾವು ಕೈಯಿಂದ ಹಿಂಡಿರೋಷ್ಟು ಕ್ಲೀನಾಗಿ ಹೆಸರು ಸೆಪ್ರೇಟ್ ಆಗಲ್ಲ. ನಾವು ಯಾಕೆ ಈ ಥರ ಸೆಪ್ರೇಟ್ ಮಾಡಬೇಕು ಅಂತ ಅಂದರೆ, ಇದಕ್ಕೆ ನಾವು ಆಗಲೇ ರುಬ್ಬಿರೋ ಖಾರದ ಪುಡಿನ ಮಿಕ್ಸ್ ಮಾಡ್ತೀವಿ. ನೀರಿತ್ತು ಅಂದರೆ ಅದು ನೀಟಾಗಿ ಹೊಂದ್ಕೊಳ್ಳಲ್ಲ, ಅದಕ್ಕೋಸ್ಕರ.
ಈ ಥರ ಎಲ್ಲ ನೀರನ್ನು ಸಪ್ರೇಟ್ ಮಾಡಬೇಕಾಗುತ್ತೆ. ಏನು ಸೈಡಿಗೆ ಹಿಂಡಿ ಇಡ್ತಾ ಇದ್ದೀವಲ್ಲ, ಈ ಸೊಪ್ಪು ಹಾಗೆ ತಿಂದರೂ ಕೂಡ ಸೂಪರಾಗೇ ಇರುತ್ತೆ. ಆ್ಯಂಡ್ ಮತ್ತೆ ಏನು ನನಗೆ ಹೆಸ್ರು ಸಿಕ್ತಲ್ವ, ಇದನ್ನು ಮೊದಲೇ ಏನು ಸೋಸಿ ಇಟ್ಕೊಂಡಿದ್ವಲ್ಲ ಆ ಹೆಸ್ರು ಜೊತೆಗೇ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ತ್ರೀ ಬೈ ಫೋರ್ತ್ ಬೌಲಷ್ಟು ನನಗೆ ಹೆಸ್ರು ಸಿಕ್ಕಿದೆ. ನೀವು ನೋಡ್ತಿರ್ಬೋದು ತಿಕ್ಕಾಗಿಯೇ ಚೆನ್ನಾಗಿ ಬಂದಿದೆ. ನಾವೇನಾಗಲೇ ಹುಣಸೆ ಹಣ್ಣನ್ನು ಹಾಕ್ಕೊಂಡಿದ್ವಲ್ಲ, ಅದು ಬಿಸಿಗೆ ಚೆನ್ನಾಗಿ ಏನು ನೆಂದಿತ್ತು. ಸೊ ಒಂದು ಸಲ ನಾವು ಕೈಯಿಂದ ಈ ಥರ ಕಿವುಚಿಬಿಟ್ರೆ ಹುಳಿ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಆ್ಯಂಡ್ ನೆಕ್ಸ್ಟ್ ಇದಕ್ಕೆ ಉದ್ಕ ಮಾಡೋದಕ್ಕೆ ನಾವು ಏನಾಗಲೇ ಪೌಡ್ರು ರುಬ್ಬಿಟ್ಕೊಂಡಿದ್ವಲ್ಲ ಖಾರದ ಪುಡಿ, ಅದನ್ನು ಒಂದು ಸ್ಪೂನಷ್ಟು ಹಾಕಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಫಸ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಯಾಕೆಂದರೆ ಉಪ್ಪು ಖಾರ ಆ್ಯಂಡ್ ನಿಮಗೆ ಸಾಕಾಗುತ್ತಾ ಅಂತ ನೋಡಿಕೊಂಡು. ಖಾರ ತಿನ್ನೋರಿದ್ದರೆ ಸ್ವಲ್ಪ ಜಾಸ್ತಿನೇ ಮಿಕ್ಸ್ ಮಾಡ್ಕೊಳ್ಳಿ, ಖಾರ ಕಡಿಮೆ ತಿಂತೀರಾ ಅಂದರೆ ಸ್ವಲ್ಪ ಕಡಿಮೆ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಾವೆಲ್ಲ ಸ್ವಲ್ಪ ಸ್ಪೈಸಿ ಲವರ್ಸು. ನಾನಿಲ್ಲಿ ಟೇಸ್ಟ್ ನೋಡ್ತಾ ಇದ್ದೀನಿ. ನನಗೆ ಇನ್ನೊಂದು ಸ್ವಲ್ಪ ಸ್ಪೈಸಿಯಾಗಿ ಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಇನ್ನೊಂದು ಹಾಫ್ ಟೇಬಲ್ ಸ್ಪೂನಷ್ಟು ಪೌಡ್ರನ್ನು ಮತ್ತೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ನಾವು ಸ್ಪೂನಿಂದ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನಾವು ಮಿಕ್ಸ್ ಮಾಡುವಾಗಲೇ ಸ್ಮೆಲ್ಲಂತೂ ಗಮ್ ಅಂತ ಬರ್ತಿರುತ್ತೆ, ಬೆಳ್ಳುಳ್ಳಿ ಹಾಕಿರ್ತೀವಲ್ಲ ಅದಕ್ಕೋಸ್ಕರ. ಮುದ್ದೆಗಂತೂ ಒಳ್ಳೆ ಬೆಸ್ಟ್ ಕಾಂಬಿನೇಷನ್ನು, ಖಂಡಿತ ನೀವು ಒಂದ್ಸಲ ಟ್ರೈ ಮಾಡಿ. ನುಗ್ಗಿ ಸೊಪ್ಪಿಂದ ಬಸ್ಸಾರು ಕೂಡ ಮಾಡ್ತೀವಿ, ಬಟ್ ನನಗೇನು ಅದು ಅಷ್ಟೊಂದು ಲೈಕ್ ಆಗಲ್ಲ. ನನಗೆ ಈ ಥರ ಮಾಡಿದ್ದೇನೆ ಇಷ್ಟ, ತುಂಬಾ ಇಷ್ಟಪಟ್ಟು ತಿಂತೀನಿ ನಾನು ಈ ಥರ ಉದ್ಕ ಮತ್ತು ಸೊಪ್ಪನ್ನು. ಆ್ಯಂಡ್ ನೆಕ್ಸ್ಟ್ ಸೊಪ್ಪಿಗೆ ಈಗ ನಾವು ಆ ಪೌಡ್ರನ್ನ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಸೊಪ್ಪನ್ನು. ಈಗ ಉಳಿದಿರೋ ಪೌಡ್ರನ್ನೆಲ್ಲ ನಾನು ಈ ಸೊಪ್ಪಿಗೆ ಸೇರಿಸ್ತಾ ಇದ್ದೀನಿ. ಈ ಪೌಡ್ರ್ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಖಾರದ ಪುಡಿ ಸೊಪ್ಪಿಗೆ ಚೆನ್ನಾಗಿ ಹೊಂದ್ಕೋಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಆ್ಯಂಡ್ ಸೇ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನಮ್ಮ ಮನೆಯಲ್ಲಿ ಈಗಲೂ ನಮ್ಮಮ್ಮ ನಾನು ಹೋದಾಗೆಲ್ಲ ಮಾಡ್ತಿರ್ತಾರೆ. ಅವರು ಮಿಕ್ಸ್ ಮಾಡಿ ಮುದ್ದೆ ಮಾಡೋಷ್ಟರಲ್ಲಿನೇ ನಾನು ಅರ್ಧ ಖಾಲಿ ಮಾಡಿಟ್ಟಿರ್ತೀನಿ. ನಾನು ತಿಂದು ಉಳಿದ್ಮೇಲೆ ಉಳಿದಿದ್ರೆ ತಿಂತಾರೆ. ನಾನು ಅಷ್ಟು ಇಷ್ಟಪಡ್ತೀನಿ ಈ ಸೊಪ್ಪನ್ನು. ನಮ್ಮ ಮನೆಯಲ್ಲಿ ನಮ್ಮ ಅಪ್ಪ ಅಮ್ಮ ನನಗೆ ತುಂಬಾ ಫೇವ್ರೇಟ್. ನಮ್ಮಣ್ಣ ನಮ್ಮ ತಮ್ಮ ತಿನ್ನಲ್ಲ, ಟೇಸ್ಟ್ಲೆಸ್ ಫೆಲೋಸು. ಎಲ್ಲರಿಗೂ ಈ ರುಚಿ ಗೊತ್ತಿರಲ್ಲ, ಬಲ್ಲವನೇ ಬಲ್ಲ ಬೆಲ್ಲದ ರುಚಿ ಅಂತಾರಲ್ಲ ಹಾಗೆ ಬಲ್ಲವನೇ ಬಲ್ಲ ನುಗ್ಗಿಯ ರುಚಿ. ಇದರಲ್ಲಿ ಅಷ್ಟೇನೇ ಹೆಲ್ತ್ ಬೆನಿಫಿಟ್ಸು ಇದೆ, ಖಂಡಿತ ಟ್ರೈ ಮಾಡಿ. ಆ್ಯಂಡ್ ಸೊಪ್ಪಿನ ಪಲ್ಯ ರೆಡಿ ಆಯಿತು. ಮುದ್ದೆ ಕತೆ ಏನಾಯಿತು ಅಂತ ಆ ಕಡೆ ಒಂಚೂರು ಕಣ್ಣಾಡಿಸ್ದೆ. ಆಲ್ರೆಡಿ ಅಕ್ಕಿ ಎಲ್ಲ ಬೆಂದಿತ್ತು.
ಸೊ ಈಗ ಬೆಂದಿದೆ ಅಲ್ವಾ, ಅದಕ್ಕೆ ಹಿಟ್ಟು ಹಾಕ್ಬಿಡೋಣ ಅಂತೇಳಿ ಮುದ್ದೆಗೆ ಹಿಟ್ಟು ಹಾಕ್ಕೊಂಡು ಮುದ್ದೆ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಮ್ಮ ಕಡೆ ನಾವು ಈ ಥರ ಅಕ್ಕಿ ಅಕ್ಕಿನೇ ಮಾಡೋದು ನಮ್ಮ ಮನೆಯಲ್ಲಿ ಎಸ್ಪೆಷಲಿ. ಪ್ಲೇನ್ ಹಿಟ್ಟಲ್ಲಿನೂ ಮಾಡ್ತಾರೆ, ಒಂದೊಂದು ಸೈಡು ಒಂದೊಂದು ಥರ, ಒಬ್ಬೊಬ್ರು ಮನೆಯಲ್ಲಿ ಒಂದೊಂದು ಥರ ಮಾಡ್ತಾರೆ. ನಮ್ಮ ಮನೆಯಲ್ಲಿ ನಾವು ಇದೇ ಥರನೇ ಮಾಡೋದು. ನಾವು ಪ್ಲೇನ್ ಮುದ್ದೆ ನಮಗೆ ಅಷ್ಟಾಗಿ ಇಷ್ಟ ಆಗಲ್ಲ. ಸೊ ನಾನು ಹಿಟ್ಟಾಕಿ ನಮ್ಮ ಒಂದು ಚೋಟ ಮುದ್ದೆ ಕೋಲಿಂದ ಎಲ್ಲ ತಿರುಗಿಸ್ಬಿಟ್ಟು ಈಗ ಮುದ್ದೆ ಉಂಡೆ ಕಟ್ಕೊಂಡು ಬರ್ತೀನಿ, ನೋಡ್ತಾ ಇರಿ. ಎಸ್ ನೋಡಿ, ನನ್ನ ಒಂದು ಚೋಟ ಮುದ್ದೆ ರೆಡಿ ಆಯಿತು. ಆ್ಯಂಡ್ ಇದ್ರ ಜೊತೆಗೆ ಸೊಪ್ಪಿನ ಪಲ್ಯ. ನಿಮಗೆ ಬೇಕಂದರೆ ಇದಕ್ಕೆ ಒಗ್ಗರಣೆನೂ ಹಾಕ್ಕೋಬೋದು, ನನಗೆ ಇಷ್ಟ ಆಗಲ್ಲ ಒಗ್ಗರಣೆ ಹಾಕೋಕ್ಕೆ. ಯಾಕೆ ಅಂದರೆ ಖಾರದ ಪುಡಿ ಫ್ಲೇವರೆಲ್ಲ ಹೋಗ್ಬಿಡುತ್ತೆ, ಅದಕ್ಕೋಸ್ಕರ ನನಗೆ ಹೀಗೇ ಇಷ್ಟ. ಈಗ ಏನು ಉದ್ಕ ಇದೆ ಅದನ್ನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನನಗಂತೂ ಇದಕ್ಕೆ ಬಿಸಿ ಬಿಸಿ ಇರಬೇಕು ಮುದ್ದೆ, ಸಖತ್ತು ಒಳ್ಳೆ ಕಾಂಬಿನೇಷನ್. ನಿಜವಾಗ್ಲೂ ಮನೆಯಲ್ಲಿ ನೀವು ಟ್ರೈ ಮಾಡಿ, ತುಂಬಾ ಒಳ್ಳೆ ಹೆಲ್ದಿ ಜವಾರಿ ಫುಡ್ ಇದು.
ಸೊ ಇವತ್ತಿನ ಸ್ಪೆಷಲ್ ಉದ್ಕ ಮುದ್ದೆ ನನ್ನ ಫೇವ್ರೇಟ್. ನಮ್ಮ ಅಮ್ಮಂಗೂ ನಮ್ಮ ಅಪ್ಪಂಗೂ ಕೂಡ ತುಂಬಾ ಇಷ್ಟ ಈ ಫುಡ್ ಅಂದರೆ. ಒಳ್ಳೆ ಜವಾರಿ ಫುಡ್ ಅಂತಲೇ ಹೇಳ್ಬೋದು. ಹೆಲ್ತಿಗಂತೂ ತುಂಬಾ ಒಳ್ಳೆಯದು. ಖಂಡಿತ ಮಳೆಗಾಲದಲ್ಲಂತೂ ಟ್ರೈ ಮಾಡಿ. ಆ್ಯಂಡ್ ಇದ್ರ ಸೂಪ್ ಕುಡಿಯೋದು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಊಟನ ಎಂಜಾಯ್ ಮಾಡ್ತೀನಿ. ಸೂಪರಾಗಿದೆ. ಆ್ಯಂಡ್ ನಾನೀಗ ಊಟ ಮಾಡ್ತೀನಿ. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ನಾನು ಮಾಡೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆ್ಯಂಡ್ ಸುಮಾರು ಜನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿಗೆ ವ್ಲಾಗ್ನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. See in the next vlog. Bye, thank you.